Hi hello guys, welcome to my YouTube channel. ಇವತ್ತು ಹೋಗ್ತಾ ಇದೀವಿ ನಾವು ಮಲ್ಲಳ್ಳಿ ಫಾಲ್ಸ್. ಮಲ್ಲಳ್ಳಿ ಫಾಲ್ಸ್ ಬಂದು ಸೋಮವಾರಪೇಟೆಯಿಂದ ಜಸ್ಟ್ 20 ಕಿಲೋಮೀಟರ್ ಅರೌಂಡಲ್ಲಿದೆ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಬನ್ನಿ, ನಿಮಗೂ ತೋರಿಸ್ತೀನಿ ಮಲ್ಲಳ್ಳಿ ಫಾಲ್ಸ್ ಹೇಗಿರುತ್ತೆ ಅಂತ. ಬಾಯ್ಸ್,
ಗೈಸ್, ಇದು ಮಲ್ಲಳ್ಳಿ ಫಾಲ್ಸ್ ಅಂತ ನಾನು ನನ್ನ ತಮ್ಮ ಬಂದಿದ್ದೀವಿ.
ಬಂದಿದ್ದೀವಿ. ಫುಲ್ ಮಳೆ.
ಮಳೆ ಅಂದ್ರೆ ಮಳೆ.
ಫಾಲ್ಸಲ್ಲಿ ನೀರು ಸಖತ್ತಾಗಿದೆ.
ಹೌದು, ವೆದರ್ ಕಂಡೀಷನ್ ಎಲ್ಲ ಸಕ್ಕತ್ತಾಗಿದೆ.
ಸೊ ಸಖತ್ತಾಗಿದೆ. ಲೈಟಾಗಿ ಮಳೆ ಬರ್ತೈತೆ.
ಅದ್ರ ಬಗ್ಗೆ ಹೇಳೋದೇ ಎರಡು ಮಾತಿಲ್ಲ.
ಮನೆ ಜನ ಎಲ್ಲ ಸಾಲ ಹಾಕೋ ಹೋಸ್ತಾರೆ. ಎಪಿಕ್ ಆಗಿದೆ. ನೀವು ಬನ್ನಿ, ಕೊಡಗಲ್ಲಿ ಇರೋದು.
ಹೌದು,
ಪೆಟ್ರೋಲ್ ಗಾಡೀಲಿ ಪೆಟ್ರೋಲ್ ಇಲ್ಲ ಅಂದ್ರೆ ಅಲ್ಲೇ ಹಾಕ್ಸ್ಕೊ ಬಂದ್ಬಿಡಿ. ಇಲ್ಲಿ ಬಂದ್ರೆ 20 ರೂಪಾಯಿ ಜಾಸ್ತಿ ಕೊಡ್ಬೇಕಾಯ್ತದೆ.
1 ಲೀಟ್ರಿಗೆ 20 ರೂಪಾಯಿ ಗಾಯ್ಸ್. ಸೊ ಯೋಚನೆ ಮಾಡಿ, ಕೆಳಗಡೆ ಸೋಮವಾರ ಪೇಟೆ ಅಂತ ಇರುತ್ತೆ, ಅಲ್ಲೇ ಹಾಕ್ಸ್ಕೊ ಬಂದ್ಬಿಡಿ. ಸೊ ಇಲ್ಲಿ ಬಂದ್ಮೇಲೆ ವೆದರ್ ಗಿದರ್ ಎಲ್ಲ ಬಂದು ಯೋಚನೆ ಮಾಡಬೇಡಿ, ಬಂದು ಎಂಜಾಯ್ ಮಾಡ್ತಾ ಇರ್ಬೇಕು ಅಷ್ಟೇ.
ನಮ್ಮಿಂದ ನೋಡಿ, ಇದೆ ಫಾಲ್ಸು. ಸಕ್ಕತ್ತಾಗಿದೆ ಫಾಲ್ಸ್.
ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ.
ಹೌದು. ಸೊ ಇದು ಒನ್ ಆಫ್ the ಸಖತ್ತಾಗಿರೋದು ಒಂದು ಬಿಗ್ಗೆಸ್ಟ್ ಫಾಲ್ಸು ಕೂರ್ಗಲ್ಲಿ.
ಕೂರ್ಗಲ್ಲಿ ಎಕ್ಸ್ಪೆಷಲಿ ನೋಡ್ಬೇಕಾಗಿರೋ ಫಾಲ್ಸ್ ಇದು.
ಎಕ್ಸ್ಟ್ರೀಮ್ಲಿ ಕೂರ್ಗಲ್ಲಿ ಎಂಡ್ ಫಾಲ್ಸ್ ಇದು.
ಹೌದು, must visited place in Coorg, one of the must visited place in Coorg ಅಂದ್ರೆ ಇದರಲ್ಲಿ ನಂಬರ್ 1 ಪ್ಲೇಸ್ ಬರ್ಬೋದು ಮೇ ಬಿ.
ಬನ್ನಿ, ಸಕ್ಕತ್ತಾಗಿದೆ. ವಿಡಿಯೋ ಹಾಕ್ತೀನಿ, ಎಲ್ಲ ವಿಡಿಯೋನೂ ಹಾಕ್ತೀನಿ ನೋಡಿ. ಹೌದು. ಸೊ ಜೋರಾಗಿ ಮಳೆ ಸ್ಟಾರ್ಟ್ ಆಗ್ಬಿಡ್ತು ಇವಾಗ. ಸಖತ್ ಅನ್ಕೊಳ್ಳಿ. ಮಳೆ ಬಂದ್ರೆ ಬೇಜಾರಿಲ್ಲ ನಿಮಗೆ. ಎಪಿಕ್ ತೋರಿಸ್ಲೇಬೇಕು ನಾನು. ಏನ್ ಸಖತ್ತಾಗೈತೆ ನೋಡಿ. ಸಾಕಾಯ್ತಲ್ಲ, ಭಯಂಕರ ತುಂಬಾ ಹೀಟಿದೆ, ಹತ್ತಕ್ಕಾಗ್ತಿಲ್ಲ. ಮಳೆ ಬೇರೆ ಜೋರ್ ಬಂತು ನೋಡಿ. ನೋಡಿ, ಭೂಪ ಬರ್ತಿದ್ದಾನೆ. ಭೂಪ ಫುಲ್ ನೆಂದ್ಬಿಟ್ಟು ಹೆಂಗ್ ಬರ್ತಿದೆ ನೋಡಿ. ಕಳ್ಳ ಕಳ್ಳಂತರ.
ಲೇಟ್ ಆಗೋದು, ಆದ್ರೆ ಎತ್ಕೊಂತ ಇದ್ದೆ.
ಮ್ಯಾಗಿ ಬೇಡ.
ನೋಡಿ, ಹಿಂಗೆ ಹೇಳಿದ್ರೆ ಈ ಥರ ಉಸಿರು ಬಿಡ್ಬೇಕಾಯ್ತದೆ.
ಎಲ್ಲ ಹತ್ಬೇಕಾರೆ ಓಡ್ಬಿಟ್ಟೆ ಅರ್ಧ ದೂರ, ಆಮೇಲೆ ಆಗಿಲ್ಲ. ನಂಗೇನು ಬೇಡ, ನಂಗೆ ಮ್ಯಾಗಿ ಬೇಡಪ್ಪ, ನಂಗೆ ಅಭ್ಯಾಸ ಎಲ್ಲ ಮ್ಯಾಗಿ ತಿನ್ನು.
ಮ್ಯಾಗಿ ಹೇಳಿದೀವಿ. ಸೊ ಗೈಸ್, ಇಲ್ಲಿ ನಾವು ಮ್ಯಾಗಿ ಹೇಳಿದೀವಿ, ಮ್ಯಾಗಿ ಇನ್ನೂ ಕೊಟ್ಟಿಲ್ಲ.
ತಲೆ ಒದ್ದಾಗಿದೆ ನಂದು.
ಎಲ್ಲಾರ್ದು ಆಗೈತೆ.
ನಂದು.
ಟೊಪ್ಪಿ ಹಾಕಿದಲ್ಲೋ, ಇವ್ ಟೊಪ್ಪಿ ಇವನ್ ತಲೆ ಬುಡ ಕೂದಲನ್ನ ಕಾಪಾಡ್ಬಿಟ್ಟಿದೆ. ಇಲ್ಲಾಂದ್ರೆ ಉದ್ರೋಗ್ ಬಾಂಡ್ಲಿ ಆಗಿರೋನು.
ನೀನು ತಿಂತ.
ಬ್ರೆಡ್ ಆಮ್ಲೆಟ್ ಆಮ್ಲೆಟ್ ಮಾಡಿದ್ದೀವಿ, ತಗೊಳ ಟೇಸ್ಟ್ ಮಾಡು. ಸುಡ್ತೈತೆ ಕಣೋ, ಭಯಂಕರ ಸುಡ್ತೈತೆ. ಚೇರಿಡು ಸೆಂಟ್ರಿಗೆ.
ಮಡಿಕೋ ಇದಕ್ಕೆ.
ಚೆನ್ನಾಗಿದ್ಯಾ? ಉಪ್ಪ. ನರಭಕ್ಷಕ ಅಂತ ಹೆಸರು, ಹಂಗೆ ತಿಂತಾನೆ.
ನನ್ನ ತಮ್ಮ ಇವನು ಬರಭಕ್ಷ.
50 ಅಂದ್ರಲ್ಲ. ಬ್ರೆಡ್ ಆಮ್ಲೆಟು ಟೇಸ್ಟ್ ಮಾಡ ಈಗ.
ವರ್ಷ.
ಸೀಸ್ ಮಾಡ್ತಾನೆ. Okay, not suggested. ಅಷ್ಟಕ್ಕಷ್ಟೇ ಸೀಸ್ ಹಾಕ್ಬಿಟ್ಟವ್ರು, ಫುಲ್ಲು ಫುಲ್ ಸೀದ್ಬಿಟ್ಟೈತೆ. ಬ್ರೆಡ್ ಹೆಂಗೈತೆ ನೋಡ್ಬೇಕು ಈಗ.
ಇನ್ನೇನ್ ತಗೊಂಡಿ?
ಓಕೆ, ಉಪ್ಪೇನ ಆಗಿಲ್ಲ. ಉಪ್ಪೈತಾ?
ನೋಡು, ಅಡಿಗೆ
ಇಲ್ಲ, ಒಂದೇ ಕಡೆ ಬಿದ್ದೈತೇನೋ ಉಪ್ಪು. ಪರವಾಗಿಲ್ಲ, okay, not good, not bad. ಆ ಜಾಗದಲ್ಲಿ ಉಪ್ಪು ಐತೆ.
ಸಜೆಷನ್ ಮಾಡಿ.
ತಗೊಳ್ಳಿ, ನೀವೊಂದು ತಿನ್ಬೋದು. ತಗೊಳದು ತಿನ್ನು, ಸ್ಪೂನ್ ಇಸ್ಕೋ. ಅಣ್ಣ, ಸ್ಪೂನ್ ಕೊಡಿ ನೀನು.
ಬೇಡ ಬೇಡ.
ಚೆನ್ನಾಗೈತೆ ಆಮ್ಲೆಟು.
ನೋಡಿ, ಇಂಥ ಹೆಲ್ತಿ ತಿನ್ಬೇಡಿ ನೀವು, ಕಸ ಕಡ್ಡಿ ತಿನ್ನಿ.
ಸೊ ಫೈನಲಿ ಮರಳಿ ಫಾಲ್ಸ್ ನೋಡಿದ್ದು, ಈಗ ಬ್ಯಾಕ್ ಟು ಮೈಸೂರು.
ಆಹಾ, ಒದ್ದೆ ಒದ್ದೆ.